ಇಬ್ದು ನಮ್ಮ ತಂದೆ ನಾವು ಚೀಟಿ ಮಲೆಗೆ ಸಿನಿಮಾ ನೋಡಕ್ ಬಂದಿವಿ ಆರು ಗಂಟೆಗೆ ಬಂದಿದೀವಿ ಈಗ ಸೆಕ್ಯೂರಿಟಿ ಇರ್ತಾರೆ ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ ಪಂಚೆ ಪಂಚೆ ಹಾಕೊಂಡಿರೋ ಮಾಡಿಲ್ಲ ಅಂದ್ರೆ ಇವ್ರು ನಾವ್ ಹೆಂಗೆ ಹೋಗೋದು ಮಾಲ್ ಒಳಗಡೆ ಅಲ್ಲಿ ಸೆಕ್ಯೂರಿಟಿ ಕೇಳಿದ್ರೆ ಅವನ ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ ನಮ್ಗೆ ರೂಲ್ಸ್ ಇದೆ ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು ಮೀಡಿಯಾದ ಅಂತಂದ್ರೆ ನೀವೇನ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಈಗ ಎಷ್ಟು ಗಂಟೆಗೆ ಬಂದಿದ್ದೀವಿ ನಾನು ಆರು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರು ಗಂಟೆ ನೀವು ಒಳಗಡೆ ಹೋಗ್ತಾ ಹೋಗ್ತಾ ಇದ್ದೆ ಬಿಟ್ಟಿಲ್ಲ ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನಮ್ಗೆ ಅಲೋ ಇಲ್ಲ ಸರ್ ನಾವು ಒಲೋ ಮಾಡೋಕ್ಕಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರನ್ನ ಪಂಚ ಹಾಕೋ ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಪಂಚ ಹಾಕಂದ್ರೆ ಅಲೋ ಮಾಡಲ್ಲ ಅಂತ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ಬಂದ್ರಲ್ಲ ಮಾಲೀಕ ಎಲ್ಲಿ ಹೆಚ್ಚು ಬಂದ್ರೆ ಬಿಡಂಗಿಲ್ಲ ಅಂತಂದ್ರೆ ಅಂದ್ರೆ ಅವ್ರೆ ಸೂಪರ್ ಏನಂತ

ನಮ್ಮ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದು ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ ಮಾಲ್ ತೋರಿಸ್ಬೇಕಂತ ಆಸೆ ಇರುತ್ತೆ ಇವ್ರ ಪಂಚಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಟ್ ಹಾಕ್ಸ್ಕೊಂಡು ಕರ್ಕೊಂಡ್ ಬರಕಾಗುತ್ತ ಸರಿ ಅವ್ರ ಏನಾದ್ರು ಮಾತಾಡಿರೋದು ಪ್ರೂಫ್ ಏನಾರು ಇದೆಯಣ್ಣ ಅದು ಅವ್ರ ಸೆಕ್ಯೂರಿಟಿ ಯಾರು ಮಾತಾಡಿರೋದು ಸೆಕ್ಯೂರಿಟಿ ಸೂಪರ್ವೈಸರ್ ಮಾತಾಡಿರೋದು ಐತೆ ಅವ್ನು ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅವನು ನಾನು ಹೇಳಲ್ಲ ನಾನು ಹೇಳಿ ಅಂತ ಕಾಲಿನ ತೋರಿಸಿ ಮಾತಾಡಿರೋದು ಐತೆ ವಿಡಿಯೋ ಆಯ್ತಾ ವಿಡಿಯೋ ಐತೆ ಕರೆಕ್ಟಾಗಿ ಹೇಳಲಿಲ್ಲ ಬಿಡಲ್ಲ ಅವರು ನೀಟಾಗಿ ಬಂದಿದ್ದಾರೆ ಪಂಚೆ ಹಾಕೊಂಡಿದ್ದಾರೆ ಅಷ್ಟೇ ಕ್ಲೀನಾಗಿಲ್ಲ ನೀಟಾಗಿ ಬಂದಿದ್ದಾರೆ ಪಂಚ ಹಾಕೊಂಡಿರೋ ಒಂದು ಕಾರಣಕ್ಕೋಸ್ಕರ